ಸರ್, ಪಪ್ಪಿಯವರ ಇಡಿ ದಾಳಿ ಮತ್ತೆ ಮುಂದುವರೆದಿದೆ. 40 ಕೆಜಿ ಏನೋ ಚಿನ್ನ ಸಿಕ್ಕಿದೆ ಅಂತೇಳಿ. ಹೌದು, ಅಂದ್ರೆ ಬಿಹಾರ ಚುನಾವಣೆಗೆ ಅವರೊಂದು 300 ಕೋಟಿ ಫಂಡಿಂಗ್ ಮಾಡ್ತಾ ಇದ್ದಾರೆ, ಮಾಡ್ತಿದ್ರು, ಅದನ್ನ ತಡೆದ್ರು ಅಂತ ಚರ್ಚೆ ಆಗ್ತಾ ಇರೋದು.
ಇಲ್ಲ, ಹಂಗಲ್ಲ. ನೀವು ಅಜಿತ್ ಪವಾರ್ ಇದ್ರಲ್ಲ, ಅಜಿತ್ ಪವಾರ್ ಮೇಲೆ 60,000 ಕೋಟಿ ಅವ್ರಿಗೆ ಏನಿತ್ತು, ಅವ್ರ ಮೇಲೆ ಆರೋಪ ಇತ್ತು. ಅವ್ರಿಗೆ ಒಳಗೆ BJP ಕರ್ಕೊಂಬಿಟ್ರು. ಯಾರಿಗೆ?
ಅಜಿತ್ ಪವಾರ್.
ಹಾಂ, ನಿಮ್ಮ ಆಸಾಮ್ ಚೀಫ್ ಮಿನಿಸ್ಟರ್ ಯಾರು? ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು?
ಹೇಳಿ ಸರ್.
ಗೋಗೆ ಅಲ್ಲ, ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು?
ವಿಶ್ವಾಸ್ ವಿಶ್ವಾಸ್
ವಿಶ್ವಾಸ್.
ಅವ್ರ ಮೇಲೆ ಏನು ಆರೋಪ ಇತ್ತು?
ವಿಶ್ವಾಸ್.
ಶಾರದಾ ಚಿಟ್ ಫಂಡು ಅವ್ರ ಮೇಲೆ ಇತ್ತು. ಇವರಿಬ್ಬರು BJPಗೆ ಹೋಗ್ಬಿಟ್ರು. ಯಾರು? ಅಜಿತ್ ಪವಾರ್ ಅವರು. ಇವ್ರ ಮೇಲೆ ಸಾವಿರಾರು ಕೋಟಿ ಆರೋಪ ಇತ್ತು. ಇವ್ರು ದುಡ್ಡು ಕೊಟ್ಟು BJPಗೆ ಹೋದರು. ಪಪ್ಪಿಯವ್ರು ಏನು ದುಡ್ಡು ಕೊಟ್ಟಿಲ್ಲ, ನಮ್ಮ ಬಿಹಾರಕ್ಕೆ ಏನು ದುಡ್ಡು ಕೊಟ್ಟಿಲ್ಲ. ಕೊಡ್ತಾರಲ್ಲ ಅವ್ರಿಗೆ ಹಿಡಿಬೋದು, ಯಾಕಂದ್ರೆ ಆ ಶಕ್ತಿ ಅವ್ರ ಹತ್ರ ಇದೆ. ಯಾರು ದುಡ್ಡು ಕೊಡ್ತಾರಂತ ನಡ್ಕೊಂಡು ಇವ್ರು ಅವ್ರ ಪಾರ್ಟಿಗೆ ಸೇರಿಸ್ಕೊಳ್ತಾರೆ. ಈಗ ಅಜಿತ್ ಪವಾರ್ ಸೇರಿಸ್ಕೊಂಡ್ರಲ್ಲ, ಇಡೀ ಮಹಾರಾಷ್ಟ್ರ ಎಲೆಕ್ಷನ್ಗೆ ಅಜಿತ್ ಪವಾರೇ ದುಡ್ಡು ಕೊಟ್ಟಿರೋದು. ಫೆಮಾ ಫೆರಾ ಇಡಿಗಳು ಇವ್ರೇನು ರೈಡ್ ಮಾಡ್ತಾರೆ. BJPಯವರು, BJP ಸರ್ಕಾರನೇ ಅಜಿತ್ ಪವಾರ್ ಸಾಹೇಬರಿಗೆ ಆರೋಪದಲ್ಲಿ ಇದ್ದಾರೆ ಅಂತ ಹೇಳಿ ವರದಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವ್ರ ಮೇಲೆ ಚಾರ್ಜಸ್ ಫ್ರೇಮ್ ಮಾಡಿದ್ರು. ಯಾರು ಫ್ರೇಮ್ ಮಾಡಿದ್ರು ಚಾರ್ಜಸ್ಸು? ಕೇಂದ್ರ ಸರ್ಕಾರದ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಗಳು ಅವ್ರ ಮೇಲೆ ಫ್ರೇಮ್ ಮಾಡಿದರು. ಅವ್ರು BJPಗೆ ಹೋದ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾಣದಲ್ಲಿ ತೊಳೆದ್ಬಿಟ್ರು ಅವ್ರಿಗೆ. ಮಿಷಿನ್ ಇದೆ ಅವ್ರ ಹತ್ರ ಒಂದು ಮಿಷಿನು. ಯಾರು ಕರಪ್ಟ್ ಇರ್ತಾರೆ ಆ ಮಿಷಿನಲ್ಲಿ ಹಾಕ್ತಾರೆ ಅವರು. ಕರಪ್ಟ್ ಇರ್ತಕ್ಕಂಥ ಚಾರ್ಜಸ್ ಯಾರ ಮೇಲೆ ಫ್ರೇಮ್ ಮಾಡ್ತಾರೆ? 25 ರಾಜಕಾರಣಿಗಳಿಗೆ ಈ ರೀತಿ ಫ್ರೇಮ್ ಮಾಡಿರ್ತಕ್ಕಂಥ ಚಾರ್ಜಸ್ನ ಅವ್ರದ್ದೊಂದು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದಿದೆ ಅವ್ರದ್ದು, ಅದರಲ್ಲಿ ಹೋಗ್ಬಿಟ್ಟು ತೊಳೆದು ಬಿಡ್ತಾರೆ ಅವರಿಗೆ. ಅಲ್ಲಿ ಯಾವಾಗ BJPಗೆ ಹೋಗ್ಬಿಡ್ತಾರೆ ಎಲ್ಲರೂ ಪ್ರಾಮಾಣಿಕರಾಗ್ಬಿಡ್ತಾರೆ, ಯಾರು ಭ್ರಷ್ಟಾಚಾರದಲ್ಲಿ ಇರೋದಿಲ್ಲ. BJP ಬಂದಾಗ್ಲಿಂದ ಇಲ್ಲಿವರೆಗೆ ದೇಶದಲ್ಲಿ ಯಾರು ಒಂದು ರೂಪಾಯಿ ಎಲ್ಲಿ ಭ್ರಷ್ಟಾಚಾರನೇ ಇಲ್ಲ, ಆ ರೀತಿ ನಡೀತಾ ಇದೆ ನೋಡಿ. ಆಮೇಲೆ ಭ್ರಷ್ಟಾಚಾರ ರ್ಯಾಂಕಿಂಗ್ನಲ್ಲಿ ನೋಡಿ, ದೇಶದಲ್ಲಿ ಇಲ್ಲಿ ಪ್ರಪಂಚದಲ್ಲಿ ಭ್ರಷ್ಟಾಚಾರ ರ್ಯಾಂಕಿಂಗ್ನಲ್ಲಿ ದೇಶ ಎಲ್ಲಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ನೋಡಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪ್ರಜ್ಞಾವಂತರು ತಾವೆಲ್ಲರೂ ಸ್ವಲ್ಪ ಚೆಕ್ ಮಾಡಿ ನೋಡಿ. ಭ್ರಷ್ಟಾಚಾರದಲ್ಲಿ, ಫ್ರೀಡಮ್ ಆಫ್ ಸ್ಪೀಚ್ನಲ್ಲಿ ನಾವು ಎಲ್ಲಿದ್ದೀವಿ, ಹಂಗರ್ ಸ್ಟ್ರೈಕ್ ಹಂಗರ್ ಇಂಡೆಕ್ಸ್ನಲ್ಲಿ ಎಲ್ಲಿದ್ದೀವಿ, ಪಾವರ್ಟಿ ಇಂಡೆಕ್ಸ್ನಲ್ಲಿ ಎಲ್ಲಿದ್ದೀವಿ, GDPಯಲ್ಲಿ ಎಲ್ಲಿದ್ದೀವಿ. ಎಲ್ಲರಿಗಿಂತ ಹೆಚ್ಚಾಗಿ ಭಾಳ ಇಂಪಾರ್ಟೆಂಟ್ ಅಂತಂದ್ರೆ ಪಾಸ್ಪೋರ್ಟ್ ರ್ಯಾಂಕಿಂಗಲ್ಲಿದ್ದೀವಿ ನೋಡ್ರಿ. ನಮ್ಮ ಅವಧಿಯಲ್ಲಿ 2014ನೇ ಇಸ್ವಿನಲ್ಲಿ 76, 78 ರ್ಯಾಂಕಿಂಗ್ನಲ್ಲಿದ್ದೀವಿ, ಈಗ 146ಕ್ಕೆ ಬಂದಿದ್ದೀವಿ. ಇದ್ರ ಬಗ್ಗೆ ಕೇಳಿ BJPಯವ್ರಿಗೆ ಏನು ಹೇಳ್ತಾರೆ ನೋಡೋಣ.
ಅಂದ್ರೆ ಇವರ ಪಪ್ಪಿಯವರನ್ನ ಸೆಳೆಲಿಕ್ಕೆ ಪ್ಲಾನ್ ಆಯ್ತು ಈ ತರ ರೈಡ್ ಮಾಡಿ.
ಯಾರಿಗೆ ಗುರುತು? ನೀವೇ ಅವ್ರನ್ನ ಕೇಳ್ಬೇಕು, ಅವ್ರನ್ನ ಯಾರನ್ನ ಸೆಳೀತಾರೋ ಯಾರಿಗಿಲ್ಲ ನಮಗೇನು ಗುರ್ತಾಗುತ್ತೆ. BJPಯವರು ಯಾರನ್ನ ಯಾವಾಗ ಒಳಗೆ ಕರ್ಕಂತಾರೆ ನಮಗೆ ಗುರ್ತಾಗಲ್ಲ, ಅವ್ರನ್ನೇ ಕೇಳ್ಬೇಕು BJPಯವ್ರಿಗೆ. ಯಾಕಂದರೆ ಈ ಥರ ಮಾಡಿದಾಗ ಯೂಶಲಿ ಅದು ಅವ್ರದ್ದೊಂದು ಟ್ರಿಕ್ಸ್ ಇರ್ತದೆ, ಅವ್ರನ್ನೇ ಕೇಳಿ, ನಮಗೆ ಗುರ್ತಿಲ್ಲ ಅದ್ರ ಬಗ್ಗೆ.